ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲನೇ ಮನೆಮದ್ದು ಶುಂಠಿ ನಿಂಬೆ ಜ್ಯೂಸ್.
ಒಂದು ಕುಟ್ಟೋ ಕಲ್ಲನ್ನು ತಗೊಂಡು ಇದಕ್ಕೆ ಎರಡು ಇಂಚಿನಷ್ಟು ಶುಂಠಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಅದನ್ನು ಹಾಕಿ ಚೆನ್ನಾಗಿ ರಸ ಬರೋ ಹಾಗೆ ಜಜ್ಕೋಬೇಕಾಗುತ್ತೆ. ನೀವು ಮಿಕ್ಸಿಯಲ್ಲೂ ಕೂಡ ಮಾಡ್ಕೋಬೋದು ಈ ಥರ. ಒಂದು ಗ್ಲಾಸ್ಗೆ ಉಗುರು ಬೆಚ್ಚನ ನೀರನ್ನು ಹಾಕಿ ಒನ್ ಟೇಬಲ್ ಸ್ಪೂನ್ನಷ್ಟು ಶುಂಠಿ ರಸನ ಹಾಕಿ, ಅರ್ಧ ಟೇಬಲ್ ಸ್ಪೂನ್ನಷ್ಟು ನಿಂಬೆಹಣ್ಣಿನ ರಸನ ಹಾಕಿ, ಒನ್ ಟೇಬಲ್ ಸ್ಪೂನ್ನಷ್ಟು ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ಜ್ಯೂಸನ್ನು ಯಾರಿಗೆಲ್ಲ ಪಿತ್ತ ಪಿತ್ತದ ಸಮಸ್ಯೆ ಮತ್ತು ಅಜೀರ್ಣದ ಸಮಸ್ಯೆ ಇದೆಯೋ ಅವರೆಲ್ಲ ದಿನ ಬೆಳಗ್ಗೆ ಅರ್ಧ ಲೋಟದಷ್ಟು ಸೇವಿಸ್ತಾ ಬಂದರೆ ಕಡಿಮೆ ಆಗುತ್ತಂತಲೇ ಹೇಳ್ಬೋದು. ನೆಕ್ಸ್ಟು ಎರಡನೇ home remedy, ಎರಡು ಟೇಬಲ್ ಸ್ಪೂನ್ನಷ್ಟು ಮೆಣಸಿನಕಾಳು, ಒನ್ ಟೇಬಲ್ ಸ್ಪೂನ್ನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ನಷ್ಟು ಅರಿಶಿಣ, ನಾಲ್ಕು ಎಸಳು ಬೆಳ್ಳುಳ್ಳಿ, ಅರ್ಧ ಇಂಚಿನಷ್ಟು ಶುಂಠಿ, ಎರಡು ವೀಳ್ಯದೆಲೆನ ಹಾಕಿ ಚೆನ್ನಾಗಿ ಈ ಥರ ತರಿ ತರಿಯಾಗಿ ಕುಟ್ಕೋಬೇಕು. ನೆಕ್ಸ್ಟು ಒಂದು ಪಾತ್ರೆನ ಬಿಸಿಗಿಟ್ಕೊಂಡು ಒಂದು ದೊಡ್ಡ ಗ್ಲಾಸಷ್ಟು ನೀರನ್ನು ಹಾಕಿ ಕುಟ್ಟಿರೋ ಮಿಶ್ರಣನ ನೀರಲ್ಲಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಒಂದು ಲೋಟ ನೀರನ್ನು ಹಾಕಿದರೆ ಅದು ಅರ್ಧ ಲೋಟ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಈ ಕಷಾಯನ ನಾವು ವಾರಕ್ಕೆ ಮೂರು ಸಾರಿ ನಾವು ಸೇವಿಸ್ತಾ ಬಂದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಾಗಿರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ. ಕೆಮ್ಮು, ಕಫ, ಜ್ವರದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತಂತಲೇ ಹೇಳ್ಬೋದು. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಇದನ್ನು ನಾನು ಗ್ಲಾಸ್ಗೆ ಹಾಕೋತಾ ಇದ್ದೀನಿ.
ಈ ಕಷಾಯನ ನಾವು ಐದರಿಂದ ಹತ್ತು ಎಮ್ ಎಲ್ ಮಾತ್ರ ಸೇವಿಸಬೇಕಾಗುತ್ತೆ. ಚಿಕ್ಕವರಾದರೆ ಐದು ಎಮ್ ಎಲ್, ದೊಡ್ಡವರಾದರೆ ಹತ್ತು ಎಮ್ ಎಲ್ ಅಷ್ಟೇ ಸೇವಿಸಬೇಕು.
ನೆಕ್ಸ್ಟು ಮೂರನೇ home remedy ಏನಂದರೆ, ಹಾಗಲಕಾಯಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗಲಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತೇಳಿ ಗೊತ್ತಿದ್ದರೂ ಕೂಡ ಹಾಗಲಕಾಯಿನ ತಿನ್ನೋಲ್ಲ. ಅದು ಸ್ಪೆಷಲಿ ಶುಗರ್ ಪೇಷಂಟ್ಗೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಒಂದು ಅರ್ಧ ಹಾಗಲಕಾಯಿನ ತಗೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನಾವು ಚೆನ್ನಾಗಿ ಬಲ್ತಿರೋ ಹಾಗಲಕಾಯಿ ಬದಲಾಗಿ ಸ್ವಲ್ಪ ಎಳೆದಾಗಿರೋ ಹಾಗಲಕಾಯನ್ನು ಬಳಸಿದ್ರೆ ಸ್ವಲ್ಪ ಕಹಿ ಕಡಿಮೆ ಇರುತ್ತೆ. ನೀವು ತಿಂತೀರಾ ಅಂದರೆ ಯಾವುದನ್ನು ನೀವು ಬಳಸ್ಬೋದು. ಕಾಲು ಭಾಗದಷ್ಟು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರೋ ಹಾಗಲಕಾಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒನ್ ಟೇಬಲ್ ಸ್ಪೂನ್ ಆಗುತ್ತೆ. ಒನ್ ಟೇಬಲ್ ಸ್ಪೂನ್ನಷ್ಟು ನಿಂಬೆಹಣ್ಣಿನ ರಸ, ಅರ್ಧ ಟೇಬಲ್ ಸ್ಪೂನ್ನಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಪೇಸ್ಟ್ ಆಗೋ ಥರ ಗ್ರೈಂಡ್ ಮಾಡಿಕೊಂಡ್ರೆ ನಿಮಗೆ ಜ್ಯೂಸು ಚೆನ್ನಾಗಿ ಸಿಗುತ್ತೆ. ಇದನ್ನು ಚೆನ್ನಾಗಿ ಶೋಧಿಸ್ಕೊಂಡು ಇದನ್ನು ಶುಗರ್ ಪೇಷಂಟ್ ಏನಿರ್ತಾರಲ್ವ ಅವರು ವಾರಕ್ಕೆ ಮೂರರಿಂದ ನಾಲ್ಕು ಸಾರಿ ದಿನ ಬೆಳಗ್ಗೆ ಅರ್ಧ ಗ್ಲಾಸಷ್ಟು ಕುಡಿತಾ ಬಂದರೆ ಶುಗರ್ ಲೆವೆಲ್ ತುಂಬಾ ಕಡಿಮೆ ಆಗುತ್ತಂತಲೇ ಹೇಳ್ಬೋದು. ಇವತ್ತಿನ ಈ ಎಲ್ಲ home remedy ಗಳು ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.